ಕೌರವಂ ಧರ್ಮಜಾಧಿಪಟೋತ್ತಮರಂ ಕರೆಕರೆದು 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 ಮೂಡಿರುವುದರಿಂದ ದೋಷದಿ.
ಬನ್ನಿ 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 ಬನ್ನಿ. ಓ ನಮ್ಮವರೇ, ಸ್ವರ್ಗಧಾಮದಲ್ಲಿ ನಿಂತು ನೋಡಿ, ನಲಿದು ನೋಡಿ, ನಿಮ್ಮ ಒಡೆಯನ ಸಮ ಸಾಹಸವನ್ನು ಅಲ್ಲಿಂದಲೇ ನೋಡಿ. ನನ್ನ ಗದಾದಾನಕ್ಕೆ ತುತ್ತಾಗಿ ಭೀಮಸೇನ ಬಿದ್ದ, ಮಣ್ಣು ಕಚ್ಚಿ ಹಾಳಾಗಿ ಹೋದ. ಸಂತೋಷ, ಹಾಲು ಕುಡಿದ ಸಂತೋಷ. ಆ? ನಮ್ಮವರೆಲ್ಲ ಅಲ್ಲಿದ್ದಾರೆ, ಅಲ್ಲಿದ್ದವರೆಲ್ಲ ಹೌದು. ಇಲ್ಲಿ ಸತ್ತು ಆ ಸ್ವರ್ಗವನ್ನ ಸೇರಿದಂತ ಅವರು ಅಲ್ಲಿಂದ ಸಂತೋಷ ಪಟ್ಟರೆ ಏನು ಪ್ರಯೋಜನ? ಇಲ್ಲಿ ಇದ್ದು ಸತ್ತವರಿಗೆ ತೋರಿಸಬೇಕ ಬೇಡವಾ? ಭೀಮ ಬಿದ್ದ ಚಂದ ಇವರಿಗೆ ತೋರ್ಪಡಿಸಬೇಕು ಅಂತಾದ್ರೆ ಆಮೇಲೆ
ನೋಡಿರಿ ಧರ್ಮಜ ಫಲಗುಣಾದಿಗಳು ದಿನದಿ ದಯ ತೋರಿದ ತತ್ತೋಂತ ದಿನಗಳ ಕತ್ತೈ ತೋಂತ ದಿನ ತ
ನೋಡಿರಿ ಧರ್ಮಜ ಫಲುಗುಣಾದಿಗಳು, ನೋಡಿರಿ ನೋಡಿರಿ ಧರ್ಮಜ ಫಲುಗುಣಾದಿಗಳು.
ಧರ್ಮಜ ಫಲಗುಣಾದಿಗಳು ಧರ್ಮಜ ನೋಡು
ಈ ರೂಢಿಯ
ಅನಿಲಜ ಬಿದ್ದ
ಈ ರೂಢಿಯ ಅನಿಲಜ ಬಿದ್ದ
ರೋಡಿಯ ಅನಿಲಜ ಬಿದ್ದ ಬಿದ್ದ ಬಿದ್ದ
ಚಂದಕನು ಧರ್ಮಜ ನೋಡು, ಫಲವನ್ನ ನೋಡು ನೋಡು. ನೋಡಿರಿ ಧರ್ಮಜ ಫಲುಗುಣಾದಿಗಳು.
ಓ ಧರ್ಮರಾಯರು ನೋಡು, ಅರ್ಜುನ ನೋಡು, ನಕುಲ ಸಹದೇವರ ನೋಡಿ. ರೂಢಿಯೊಳ ಅನಿಲ ಜಬಿದ್ದ, ಭೀಮಸೇನ ಬಿದ್ದ ಚಂದ. ಈ ರಣಕ್ಷೇತ್ರದಲ್ಲಿ ಅದೆಷ್ಟೋ ಮಂದಿ ಬಿದ್ದಿದ್ದಾರೆ, ಆದ್ರೆ ಇವನಷ್ಟು ಚಂದ ಅಲ್ಲ. ಆ? ಭಗದತ್ತ ಏರಿರುವ ಆನೆ ಅದು ಬಿದ್ದುಂಟು.
ಹಾ. ಹಾ.
ಅದು ಅಷ್ಟು ಚಂದ ಅಲ್ಲ, ಇವು ಬಿದ್ದದ್ದೇ ಚಂದ.
ಹ್ಮ್.
ಆಯ ನೋಡಿ ಬಿದ್ದಿದ್ದಾನೆ, ಯಾರಿಗೂ ಉಪದ್ರ ಇಲ್ಲ ನೋಡಿ. ಎಲ್ಲಿ ಬೇಕಿದ್ರೆ ನಾವು ಸುತ್ತಾಕ್ಬೋದು. ಅವ ಒಂದು ಪ್ರತ್ಯೇಕ ಜಾಗದಲ್ಲಿ ಬಿದ್ದ, ಆ?
ಹಾ.
ಏನು ಸಮಸ್ಯೆ ಇಲ್ಲ.
ಹ್ಮ್.
ಇವನನ್ನ ಇವನಲ್ಲ ನೋಡ್ಲೇಬೇಕಾದವಳು ಬಿದ್ದಾನೆ.
ಹಾ. ಯಾರು?
ಅಯ್ಯಪ್ಪ, ಇಲ್ಲಿಲ್ಲ, ರಣಕ್ಷೇತ್ರದ ಆಚೆ ಒಮ್ಮೆ ಕಣ್ಣು ಹಾಯಿಸಿ ಕಂಡ್ರೆ
ಹಾ.
ತನ್ನ ಮಾನಿನಿಗಿತ್ತ ಮುಂದಿನ ಭಾಷೆ ವ್ಯರ್ಥ. ದಿತ್ತೋಂತ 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 ತೈ ದಿತ್ತೋಂತ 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 ದಿತ್ತೋಂತೈ ದಿತ್ತೋಂತ ದಿತ್ತರೇ.
ತನ್ನ ಮಾನಿನಿ ತನ್ನ ಮಾನಿನಿ ಇತ್ತ ತನ್ನ ಮಾನಿನಿ ಇತ್ತ ಮುಂದಿನ ಭಾಷೆ ವ್ಯರ್ಥ.
ತನ್ನ ಮಾನಿನಿಗಿತ್ತ ತನ್ನ ಮಾನಿನಿಗೆ ತನ್ನ ಮಾನಿನಿಗಿತ್ತ ಮುಂದಿನ ಭಾಷೆ ವ್ಯರ್ಥ
ವ್ಯರ್ಥ
ವ್ಯರ್ಥ.
ವ್ಯರ್ಥ.
ಕನ್ನಡಿ ಗಂಟಾರು ಇನ್ನು ತಾಳುವರೆಂದು ಧರ್ಮಣ ನೋಡು, ಪರಮಣ ನೋಡು, ನೋಡು, ನೋಡಿರಿ ಧರ್ಮಜ ಫಲಗುಣಾದಿಗಳು ನೋಡಿ.
ನೋಡಲೇಬೇಕಾದವಳು ಯಾರು? ಅದೋ ಆ ಕಡೆಯಲ್ಲಿ ಇವರ ಇವರ ಮಡದಿಯಾದಂತಹ ಪಾಂಚಾಲಿ. ಭೀಮಸೇನ ಆಡಿದ ಮಾತಿನ ಪ್ರಕಾರವಾಗಿ ಎಲ್ಲವನ್ನು ಮಾಡಿ ಬಿಟ್ಟ.
ಹ್ಮ್ ಹ್ಮ್
ದುಶ್ಯಾಸನನ ಉರಬಗೆದ, ಕೌರವನ ತೊಡೆ ಮುರಿತಾ ಇಲ್ಲ. ನೋಡುವುದಕ್ಕಾಗಿ ಈ ಕಡೆಗೆ ಬಂದ. ಆ? ಪಾಪ ಅವಳು, ಪಾಪ ಅವಳು ಪರಿಸ್ಥಿತಿ ಏನಾಯ್ತು?
ಹ್ಮ್
ಕನ್ನಡಿ ಒಳಗಿನ ಗಂಟು, ಕನ್ನಡಿ ಇರುವವರೆಗೆ, ಆಮೇಲೆ ಏನು ಪ್ರಯೋಜನ ಆಗ್ಲಿಕ್ಕಿಲ್ಲ.
ಹ್ಮ್ ಹ.
ಗಂಟುಂಟು ಅಂತ ಕೈ ಹಾಕಿ ಹೋದ್ರೆ ಕನ್ನಡಿ ಒಡೆದು ಪುಡಿಯಾಗಿ ಹೋಗ್ತದೆ.
ಹ್ಮ್.
ಇವನ ಮಾತು ಹಾಗೆ ಹಾಗೆ ಹೋಯಿತು. ಕನ್ನಡಿ ಒಳಗಿನ ಗಂಟಿನ ಹಾಗೆ. ಇವರು ಯಾರು ಅಲ್ಲ, ಇವರು ಯಾರು ಅಲ್ಲ.
ಅರ್ಜುನ ನೀನು ಮಿದುಕೊಳ್ಳರ್ಜುನ ನೀನು ತುಡುಕು ಗಾಂಡೀವವ ತುಡುಕು ಗಾಂಡೀವವ.
ಕೆಡದ ಭೀಮನ ಗಂಡು ಕೆಡುಕರಂತೀ ಧರ್ಮಣ ನೋಡು, ನೋಡಿರಿ ಧರ್ಮಜ ಫಲಗುಣಾದಿಗಳು ನೋಡಿ.
ಅರ್ಜುನ, ಮಿಡುಕುಳ ಅರ್ಜುನ, ನೀನು ತುಡುಕು ಗಾಂಡೀವವನ್ನು ಹಿಡಿದಿದ್ಯಲ್ಲ, ಗಾಂಡೀವ ಅದನ್ನು ತೊಡು. ಛೀ! ಕೆಡುಕರಂತಿಯೇ ಇಂದು ನೆಲಲೋಟಕನಾಗಿದ್ದಿ ಪಾಪಿ.
ನಕುಲ ಸಹದೇವರೆಲ್ಲ ಚಕಿತರಾಗಿ ಇಬ್ಬರನ್ನ ಒಬ್ಬ ಭೂತ ಅಥವಾ ಭವಿಷ್ಯತ್ತು, ವರ್ತಮಾನದಲ್ಲಿ ಒಬ್ಬರದ್ದು ಮಾತೇ ಇಲ್ಲ. ಆ? ಛೆ. ಸಂತೋಷದ ಭರದಲ್ಲಿ ಉತ್ಸಾಹದ ಕುಗ್ಗೆಯಾಗಿ ಎಲ್ಲವರನ್ನ ನಿಂದಿಸುತ್ತಾ ನಿಂದಿಸುತ್ತಾ ನಾನು ಮುನ್ನಡೆದು ಬಿಟ್ಟೆ. ಅದಲ್ವಾ, ಪಾಂಡವರೆನ್ನುವಂತಹ ಚೆಂಡುಗಳು ಹಾರಬೇಕು ಅಂತಾದ್ರೆ, ಕುಣಿಯಬೇಕು ಅಂತಾದ್ರೆ ಅದಕ್ಕೆ ಗಾಳಿಯ ಉಪಾಧಿಯಲ್ಲಿರುವ ಪಾಂಡವ ಪ್ರತಿಷ್ಠಾಪನಾಚಾರ್ಯ ಶ್ರೀಕೃಷ್ಣ ಪರಮಾತ್ಮ. ನಾನು ಆಯ್ಕೆ ಮಾಡಿಕೊಂಡಿರುವಂತಹ ಹೋರಾಟ ಗದಾಯುದ್ಧ. ಭೀಮ ಬಿದ್ದಿದ್ದಾನೆ. ಮುಂದಿನ ಅಂತಿಮ ತೀರ್ಮಾನ ಏನು? ಗದಾಯುದ್ಧಕ್ಕೆ ತೀರ್ಮಾನ ಏನು ತಿಳಿಬೇಕು ಅಂತಾದ್ರೆ ಅವನನ್ನೇ ಮಾತಾಡಿಸಬೇಕ ಬೇಡವಾ? ಎಲ್ಲಿದ್ದಾನೆ?